ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಸಹಾಯವಾಗಲಿದೆ ರೋಬೋ ಪೊಲೀಸ್. ಮಾನವರಂತೆ ಭದ್ರತೆ ನೀಡಲು "ರೆಡ್ ಬಟನ್ ರೋಬೋ" ಪೊಲೀಸರು ರೆಡಿ. ತ್ರೀ ಸಿಕ್ಸ್ಟಿ ಡಿಗ್ರಿ ಕಣ್ಗಾವಲು, G P S tracking, twenty four into seven police ಸೇವೆ ಲಭ್ಯ. ಇದರ ಮೂಲಕ ಅಪಾಯದಲ್ಲಿರೋರಿಗೆ ತುರ್ತು ಪೊಲೀಸ್ ನೆರವು. ಹಾಗಾದ್ರೆ ಏನಿದು ಹೊಸ ಕ್ರಮ? ತುರ್ತು ನೆರವನ್ನ ಪಡೆಯೋದಾದ್ರೂ ಹೇಗೆ? ವೀಕ್ಷಕರೇ, ದೇಶದ ಕಾನೂನು ಕ್ರಮಗಳಲ್ಲಿ ಎಷ್ಟೇ ಸುಧಾರಣೆಗಳನ್ನು ತಂದ್ರೂ ಕೂಡ ಮಹಿಳೆಯರ ಮೇಲೆ ನಡೆಯುವ ಪೈಶಾಚಿಕ ಕೃತ್ಯಗಳು ಕಡಿಮೆಯಾಗುವುದಂತೂ ಕಾಣ್ತಾನೇ ಇಲ್ಲ. ದಿನೇ ದಿನೇ ಹೆಚ್ಚುತ್ತಿರುವ ಮಹಿಳೆಯರ ಮೇಲಿನ ದೌರ್ಜನ್ಯದಿಂದ ಸ್ತ್ರೀಯರು ಭಯಪಡುವಂತಾಗಿದೆ. ಹಾಗಾಗಿ ಮುಖ್ಯವಾಗಿ ಮಹಿಳೆಯರ ಮೇಲೆ ನಡೆಯಬಹುದಾದಂತಹ ದೌರ್ಜನ್ಯಗಳನ್ನು ತಪ್ಪಿಸಲು ತಮಿಳುನಾಡು ಪೊಲೀಸರು ಈಗ ಸೂಪರ್ ಐಡಿಯಾವೊಂದನ್ನ ಮಾಡಿದ್ದಾರೆ. ಇದರಿಂದ ಮಹಿಳೆಯರು, ಯುವತಿಯರು ಮತ್ತು ಅಪಾಯದಲ್ಲಿರುವ ಯಾರಾದರೂ ತುರ್ತು ಪೊಲೀಸ್ ನೆರವನ್ನ ಪಡೆಯಬಹುದಾಗಿದೆ. ಹೌದು, ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ರೋಬೋಟ್ಗಳನ್ನು ನಾವು ಶೀಘ್ರದಲ್ಲೇ ನೋಡಲಿದ್ದೇವೆ. ತಮಿಳುನಾಡಿನ ರಾಜಧಾನಿ ಚೆನ್ನೈನಲ್ಲಿ ಇದು ಸಾಧ್ಯವಾಗ್ತಾ ಇದೆ. ಅಲ್ಲಿನ ಪೊಲೀಸ್ ಇಲಾಖೆ ರೆಡ್ ಬಟನ್ ರೋಬೋಟಿಕ್ ಕಾಪ್ ಹೆಸರಿನ ರೋಬೋಟಿಕ್ ಪೊಲೀಸ್ ವಾಹನಗಳನ್ನ ನಗರದ ವಿವಿಧ ಪ್ರದೇಶಗಳಲ್ಲಿ ಅಳವಡಿಸುತ್ತಿದೆ. ಮಹಿಳೆಯರು, ಯುವತಿಯರು ಮತ್ತು ಅಪಾಯದಲ್ಲಿರುವ ಯಾರಾದರೂ ಈ ರೋಬೋಟ್ಗಳ ಮೂಲಕ ತುರ್ತು ಪೊಲೀಸ್ ನೆರವನ್ನ ಪಡೆಯಬಹುದಾಗಿದೆ. ಅಷ್ಟಕ್ಕೂ ಈ ರೆಡ್ ಬಟನ್ ರೋಬೋಟಿಕ್ ಕಾಪ್ ಹೇಗೆ ಕೆಲಸ ಮಾಡುತ್ತದೆ ಅಂದ್ರೆ, ಈ ರೋಬೋಟ್ನಲ್ಲಿ ಕೆಂಪು ಬಟನ್ ಅಳವಡಿಸಲಾಗಿದೆ. ಅಪಾಯದಲ್ಲಿರುವವರು ಮತ್ತು ಪೊಲೀಸ್ ನೆರವು ಬೇಕಾದ ಯಾರಾದರೂ ಸರಿ ಅದನ್ನ ಒತ್ತಿದ್ರೆ ಸಾಕು, ತಕ್ಷಣವೇ ಈ ರೋಬೋಟ್ ತುರ್ತು ಕರೆ ಗಂಟೆಯನ್ನ ಮೊಳಗಿಸುತ್ತದೆ. ಇದು ಬಹಳ ದೂರದವರೆಗೂ ಕೇಳಿಸುತ್ತದೆ. ಇದನ್ನ ಅರಿಯುವ ಪೊಲೀಸ್ ಗಸ್ತು ಪಡೆಗಳು ತಕ್ಷಣಕ್ಕೆ ನೆರವಿಗೆ ಬರಲಿದ್ದಾರೆ. ಕಾಪ್ ರೋಬೋಟ್ಗಳು ಸದ್ದು ಮಾಡುವ ಮೂಲಕ ಹತ್ತಿರದ ಪೊಲೀಸ್ ಠಾಣೆಗೆ ಎಚ್ಚರಿಕೆಯನ್ನು ರವಾನಿಸುತ್ತದೆ. ಪೊಲೀಸ್ ಠಾಣೆಯ ಸಿಬ್ಬಂದಿಗೆ ಸ್ಥಳಕ್ಕೆ ತೆರಳುವಂತೆ ನೀಡುವ ಆದೇಶ ಇದಾಗಿರುತ್ತದೆ. ರೆಡ್ ಬಟನ್ ರೋಬೋಟಿಕ್ ಕಾಪ್ ದೊಡ್ಡ ಸದ್ದು ಮಾಡುವುದರಿಂದ ಹತ್ತಿರದ ಜನರಿಗೂ ಎಚ್ಚರಿಸುತ್ತದೆ, ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಪ್ರೇರೇಪಿಸುತ್ತದೆ. ಕಾಪ್ ರೋಬೋಟ್ನ ವೈಶಿಷ್ಟ್ಯಗಳಿವು. ಇದು ಇಂಟರ್ನೆಟ್ ಸಂಪರ್ಕವನ್ನ ಹೊಂದಿದ್ದು, ಇದರಲ್ಲಿ ಮೈಕ್ರೋಫೋನ್, ಜಿಪಿಎಸ್ ಮತ್ತು ಕ್ಯಾಮರಾವನ್ನ ಅಳವಡಿಸಲಾಗಿದೆ. ಇದಕ್ಕೆ ಆದ್ದರಿಂದ ಸಂಕಷ್ಟದಲ್ಲಿರುವ ವ್ಯಕ್ತಿಯು ಇದರಲ್ಲಿರುವ ಕ್ಯಾಮೆರಾ ಬಳಸಿ ಹತ್ತಿರದ ಪೊಲೀಸ್ ಠಾಣೆಗೆ ವಿಡಿಯೋ ಕರೆ ಕೂಡ ಮಾಡಬಹುದಾಗಿದೆ. ಈ ರೋಬೋಟ್ ಮೂಲಕ ಮಾಡಲಾದ ವಿಡಿಯೋ ಕರೆಗಳು ಮತ್ತು ಧ್ವನಿ ಕರೆಗಳು ದಾಖಲಾಗಿರುತ್ತದೆ. ರೆಡ್ ಬಟನ್ ರೋಬೋಟಿಕ್ ಕಾಪ್ ಯಾವುದೇ ದಿಕ್ಕಿನಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತದೆ. ಅದರಲ್ಲಿನ ಕ್ಯಾಮೆರಾಗಳು ಸುತ್ತಮುತ್ತಲಿನ ಪ್ರದೇಶದ ಮೇಲೆ ದಿನದ ಇಪ್ಪತ್ನಾಲ್ಕು ಗಂಟೆಯು ನಿಗಾ ಇಡುತ್ತವೆ. ವಿಡಿಯೋ ಮತ್ತು ಆಡಿಯೋವನ್ನು ಕೂಡ ರೆಕಾರ್ಡ್ ಮಾಡಿ ಸಂಗ್ರಹಿಸುತ್ತದೆ. ಮೊದಲ ಹಂತದಲ್ಲಿ ಇನ್ನೂರು ಸ್ಥಳಗಳಲ್ಲಿ ಅಳವಡಿಕೆ. ಮೊದಲ ಹಂತದಲ್ಲಿ ತಮಿಳುನಾಡಿನ ರಾಜಧಾನಿ ಚೆನ್ನೈ ಮಹಾನಗರದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುವ ಇನ್ನೂರು ಸ್ಥಳಗಳಲ್ಲಿ ರೆಡ್ ಬಟನ್ ರೋಬೋಟಿಕ್ ಕಾಪ್ಸ್ ಅನ್ನು ಅಳವಡಿಸಲಾಗುತ್ತದೆ. ಜೂನ್ನಿಂದ ನಗರದ ಇನ್ನೂರು ಸ್ಥಳಗಳಲ್ಲಿ ಉದ್ಘಾಟನೆಗೊಳ್ಳಲಿರುವ ಈ ರೋಬೋಟಿಕ್ ಕಾಪ್ ಉದ್ಯಾನವನಗಳು, ರೈಲ್ವೆ ನಿಲ್ದಾಣಗಳು, ಬಸ್ ನಿಲ್ದಾಣಗಳು, ಮಾಲ್ಗಳು, IT ಪಾರ್ಕ್ಗಳ ಬಳಿ, ಪೂಜಾ ಸ್ಥಳಗಳು, ಶಿಕ್ಷಣ ಸಂಸ್ಥೆಗಳು, ಕಾರ್ಖಾನೆಗಳು, IT ಕಂಪನಿಗಳು, ಉದ್ಯಾನವನಗಳು ಮತ್ತು ಆಸ್ಪತ್ರೆಗಳಲ್ಲಿ ಕರ್ತವ್ಯಕ್ಕೆ ಸಜ್ಜಾಗಲಿವೆ.
ನಗರದ ಪ್ರಮುಖ ಜನದಟ್ಟಣೆಯ ಸ್ಥಳಗಳಲ್ಲಿ ಇದು ಕರ್ತವ್ಯಕ್ಕೆ ಸಜ್ಜಾಗಲಿದೆ. ಇಲ್ಲಿವರೆಗೆ ನಾವು ವೇಟರ್, ನೃತ್ಯ ಮಾಡುವ, ಮಾತನಾಡುವ ರೋಬೋಟ್ಗಳನ್ನ ನೋಡಿದ್ದೇವೆ. ಆದರೆ ಇದೇ ಮೊದಲ ಬಾರಿಗೆ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ರೋಬೋಟ್ಗಳನ್ನು ನಾವು ಶೀಘ್ರದಲ್ಲಿಯೇ ನೋಡಲಿದ್ದೇವೆ. ಪ್ರಮುಖವಾಗಿ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ಅಪರಾಧಗಳನ್ನು ನಿಯಂತ್ರಿಸುವ ಭಾಗವಾಗಿ ಇವುಗಳನ್ನು ರೂಪಿಸಲಾಗಿದ್ದು, ಕಾನೂನು ಮತ್ತು ಸುವ್ಯವಸ್ಥೆ ಸಮಸ್ಯೆಗಳು ಮತ್ತು ದೂರುಗಳನ್ನು ಪರಿಹರಿಸಲು ಗ್ರೇಟರ್ ಚೆನ್ನೈ ಪೊಲೀಸರು ಜಾರಿಗೆ ತರುತ್ತಿರುವ ಮತ್ತೊಂದು IT ಸಕ್ರಿಯಗೊಳಿಸಿದ ಪರಿಹಾರ ಇದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.